ಬೆಂಗಳೂರು ಕೆಪಿಸಿಸಿ ಕಚೇರಿಗೆ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬೀಳ್ಕೊಡುಗೆಯನ್ನು ರಾಜ್ಯಸಭಾ ಸದಸ್ಯರು ಕಾರ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರು ಚಾಲನೆ ನೀಡಿದರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು ಉಪಾಧ್ಯಕ್ಷರುಗಳಾದ ರಾಜಣ್ಣ ಅಯ್ಯರ್ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪ ಮತ್ತು ಧಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿಗೌಡ ಇಂಟಕ್ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಸುಣಗಾರರವರು ಉಪಸ್ಥಿತ ರು ದೇಶದ ಕಿರಿಯ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿ ಆಡಳಿತದಲ್ಲಿ ಕೃಷಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೇಶದಲ್ಲಿ ಕ್ರಾಂತಿಯಾಯಿತು ದೇಶ ಅಭಿವೃದ್ಧಿಶೀಲ ರಾಷ್ಟ್ರವಾಗಲು ರಾಜೀವ್ ಗಾಂಧಿ ಅವರ ಕೊಡುಗೆ ಅಪಾರ ರಾಜೀವ್ ಗಾಂಧಿ ಅವರು ಶ್ರೀ ಪೆರಂಬೂರ್ನಲ್ಲಿ ಕಾರ್ಯಕ್ರಮದಲ್ಲಿ ಉಗ್ರಗಾಮಿಗಳಿಂದ ಹತ್ಯೆಯಾದರು ಆಗಸ್ಟ್ ಹತ್ತೊಂಬತ್ತರಂದು ರಾಜೀವ್ ಗಾಂಧಿ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಜ್ಯೋತಿ ಯಾತ್ರೆ ವಿವಿಧ ರಾಜ್ಯಗಳಲ್ಲಿ ಸಾಗಿ ಅಂತಿಮವಾಗಿ ನವದೆಹಲಿಯಲ್ಲಿ ಸಮಾನ ಆರೋಪ ನಡೆಯಲಿದೆ ಶಾಂತಿ ಸೌಹಾರ್ದತೆ ಸಂಕೇತವಾಗಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ನಡೆಯಲಿದೆ ಭಾಳ ಒಂದು ಈ ಯಾತ್ರೆಗೆ ನಾನು ಚಾಲನೆ ನೀಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ಇದೆ ಯಾಕೆ ಅಂತ ಅಂದರೆ ದೂರದರ್ಶಿತ ರಾಜಕಾರಣಿ ಅಂದರೆ ವಿಜಿನರಿ ರಾಜಕಾರಣಿ ಅಂತ ಅಂದರೆ ರಾಜೀವ್ ಗಾಂಧಿಯವರು ಭಾರತದ ಬಗ್ಗೆ ನೂರಾರು ಕನಸುಗಳನ್ನು ಕಂಡು ತನ್ನ ಯುವ ವಯಸ್ಸಿನಲ್ಲೇ ಒಂದು ಪ್ರಧಾನಮಂತ್ರಿಗಳಾಗಿ ಭಾರತದ ಕನಸುಗಳನ್ನ ಕಂಡಂಥ ಒಂದು ಧೀಮಂತ ವ್ಯಕ್ತಿತ್ವ ರಾಜೀವ್ ಗಾಂಧಿಯವರು ಅವರು ಎಲ್ಲೋ ಒಂದು ಕಡೆ ಒಂದು ಭಾರತವನ್ನು ಆಧುನಿಕ ಒಂದು ಯುಗಕ್ಕೆ ತಗೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ತಂದಂಥ ಹಲವಾರು ಸುಧಾರಣೆಗಳು ಇವತ್ತೊಂದು ದಿವಸ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ ಇವತ್ತು ಐ ಟಿ ಬಿ ಟಿ ಇರ್ಬೋದು ಅಥವಾ ಎಲ್ಲ ಏನು ಓಡಾಡ್ತಾ ಇದ್ದೀವಿ ಹೊಸ ಟೆಕ್ನಾಲಜಿ ಕಾರ್ಡ್ಸು ಎಲ್ಲ ಅಂದರೆ ನಮ್ಮ ದೇಶಕ್ಕೆ ಹೊಸ ಟೆಕ್ನಾಲಜಿಗಳನ್ನ ತೆರದ್ರ ಮೂಲಕ ಎಲ್ಲ ಕಡೆ ಒಂದು ಗ್ರಾಮೀಣ ಪ್ರದೇಶಕ್ಕೂ ಕೂಡ ಆ ಟೆಕ್ನಾಲಜಿ ಹೋಗಬೇಕು ಅನ್ನೋ ಕಾರಣಕ್ಕೆ ತಂದಂಥ ಒಂದು ಮೊಬೈಲ್ ಇರ್ಬೋದು ಟಿ ವಿಗಳು ಇರ್ಬೋದು ಪ್ರತಿಯೊಂದನ್ನು ಕೂಡ ಇವತ್ತು ಐ ಟಿ ಉದ್ಯಮ ಏನಿವತ್ತು ಬೆಳೆದಿದೆ ಅದರಲ್ಲೂ ಕರ್ನಾಟಕದಲ್ಲಿ ಸುಮಾರು ಭಾರತದ ನಲವತ್ತೈದಷ್ಟು ಪರ್ಸೆಂಟು ಐ ಟಿ ಉದ್ಯಮಗಳನ್ನ ನಾವು ಇಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ ಅದೆಲ್ಲದಕ್ಕೂ ಕೂಡ ಅಡಿಪಾಯ ಹಾಕ್ತಂಥವ್ರು ರಾಜೀವ್ ಅವರು ಏಕೆಂತ ಅಂದರೆ ಯಾವುದೇ ರಾಜಕಾರಣಿಗೆ ವಿಜನರಿ ಇರಬೇಕು ವಿಜನರಿ ರಾಜಕಾರಣಿ ಆಗಿರಬೇಕು ಅವರ ಇರಬೇಕು ಏನಾದರೂ ಒಂದು ಸಮಾಜಕ್ಕೆ ಮಾಡಬೇಕು ಆ ಒಂದು ಬಡ ಏನೂ ಬಿಲೋ ಪಾವರ್ಟಿ ಲೈನಲ್ಲಿರುವಂಥ ಒಂದು ಸಮುದಾಯನ ಮೇಲೆತ್ತಬೇಕು ಅನ್ನೋ ಒಂದು ಉದಾತ್ತವಾದಂಥ ಮನೋಭಾವ ಇರಬೇಕು ಅನ್ನೋ ಒಂದು ಇದ್ದಂಥವರು ರಾಜೀವ್ ಗಾಂಧಿಯವರು ಅಂತ ಒಬ್ಬ ನಾಯಕ ಇವತ್ತಿನ ಸಹ ಇಲ್ಲ ಆದರೆ ಪ್ರಯುಕ್ತ ಎಂಬತ್ತು ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಜೀವ್ ಯಾತ್ರಾ ಜ್ಯೋತಿನ ತಗೊಂಡು ಇವತ್ತು ನಮ್ಮ ಸಂಘಟನೆ ಏನಿದೆ ನಮ್ಮ ದೊರೆಯವರು ಮತ್ತು ಎಲ್ಲ ಅವರ ಜೊತೆಲಿರುವಂಥ ಎಲ್ಲ ನಾಯಕರುಗಳು ನಿಜವಾಗ್ಲೂ ಭಾಳ ಒಂದು ಖುಷಿಯಾಗುತ್ತೆ ಇಂಥ ನಾಯಕರು ಯಾವಾಗಲೂ ಅಮರರಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಕ್ವಿಟ್ ಇಂಡಿಯಾ ಚಳುವಳಿ ನಾವೇನು ಏನು ಅವ್ರನ್ನ ದೇಶದಿಂದ ತೊಲಗಿ ಅಂತ ಹೇಳಿದ್ವೋ ಅವತ್ತೊಂದು ದಿವಸ ಪ್ರಾರಂಭ ಮಾಡಿದಂಥ ಈ ಜ್ಯೋತಿ ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕೆ ಪಿ ಸಿ ಸಿಯಿಂದ ಕರ್ನಾಟಕದಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ ಪ್ರಾರಂಭ ಆಗಿದ್ದು ಪ್ರಕಾಶ್ ಅಮ್ಮ ಅವರಿಂದ ಇವತ್ತು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು ಎಷ್ಟು ವರ್ಷಗಳಿಂದ ಅವರು ರಾಜೀವ್ ಗಾಂಧಿ ಯಾವಾಗ ಅವರ ಹತ್ಯೆ ಆಯಿತು ಅವತ್ತಿಂದನೂ ಕೂಡ ಇವತ್ತು ನಂಗೆ ಸುಮಾರು ಮೂವತ್ತು ವರ್ಷ ಮೂವತ್ತು ಮೂರನೇ ವರ್ಷದಿಂದನೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ ಸೊ ಈಗ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನು ಇದಕ್ಕೆ ಡೆಲ್ಲಿ ತಲುಪುತ್ತೆ ಯಾತ್ರೆ ಅವರಿಗೆ ಶುಭಕರವಾಗಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ರಿಸೀವ್ ಮಾಡ್ತಾರೆ ಇದಕ್ಕೆ ಜ್ಯೋತಿನ ರಾಜೀವ್ ಜ್ಯೋತಿನ ಅದ್ರ ಜೊತೆಗೆ ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಏನಿದೆ ಆ ದಿವಸ ಇವತ್ತು ಜ್ಯೋತಿ ಡೆಲ್ಲಿ ತಲುಪತ್ತೆ ಸಿರಂಗ್ನೂರಿಂದ ಜ್ಯೋತಿ ಯಾತ್ರೆ ಸ್ಟಾರ್ಟ್ ಆಯಿತು ಇವತ್ತು ಬೆಂಗಳೂರು ಬಂದಿದೆ ಬೆಂಗಳೂರಿಂದ ಮತ್ತೆ ಓಡ್ತಾ ಇದ್ದೀವಿ ಸೊ ಅದಕ್ಕೆ ಅಲ್ಟಿಮೇಟಾಗಿ ಡೆಲ್ಲಿ ರೀಚ್ ಆಗ್ತಾ ಇದ್ದೀವಿ ಸೊ ರಾಜೀವ್ ಗಾಂಧಿಯವರು ದೇಶಕ್ಕೆ ಮಾವೇ ಕೊಡುವೇನ ನೆನೆಸ್ಬೇಕು ಆಮೇಲೆ ನಮ್ಮ ಟೆರರಿಸ್ಟ್ ಏನು ಆಕ್ಟಿವಿಟೀಸು ನಿಮ್ಮಲ್ಲಿ ಆಗಬೇಕು ಅಂತ ಈ ಜ್ಯೋತಿ ಯಾತ್ರೆಯನ್ನು ತೊಗೊಂಡು ಹೋಗ್ತಾ ಇದ್ದೀವಿ ಇವತ್ತು ರಾಜೀವ್ ಗಾಂಧೀಜಿ ಅವರು ಏನು ಮಾಡಿದ್ರು ದೇಶಕ್ಕೋಸ್ಕರ ತುಂಬ ಇದು ಮಾಡಿದ್ದಾರೆ ಅವರಿಂದ ದೇಶ ಅಭಿವೃದ್ಧಿ ಆಗೋಕ್ಕೆ ಸಹ ಇದು ಮಾಡಿದ್ದಾರೆ ಅವ್ರ ಕಂಪ್ಯೂಟರ್ ಸಿಸ್ಟಮ್ ಆಗಲಿ ಆಮೇಲೆ ಇದಾಗಲಿ ಲೋ ಮೊಬೈಲು ಆಗಲಿ ಆಮೇಲೆ ಇದಕ್ಕೆ ಹದಿನೆಂಟು ವರ್ಷದ್ದು ಓಟ್ ರೆಕಾರ್ಡ್ ಮಾಡೋದಕ್ಕೆ ಅವರೇ ಮಾಡಿದ್ದು ಇದು ಆಮೇಲೆ ಜೊತೆಗೆ ಇದು ಪಂಚಾಯಿತಿಗೆ ಪವರ್ ಡೆಲಿಗೇಷನ್ ಮಾಡಿದಾಗಲಿ ಇವೆಲ್ಲ ಮಾಡೋದ್ರಿಂದ ದೇಶ ಭಾಳ ಉನ್ನತ ಸ್ಥಾನಕ್ಕೆ ಬಂತು ಅವ್ರನ್ನ ಇದು ಬಾಂಬ್ ಬ್ಲಾಸ್ಟಿಂದ ಇದು ಹೋಯ್ತು ಇಲ್ಲ ಅಂದಿದ್ರೆ ದೇಶ ಭಾಳ ಅಭಿವೃದ್ಧಿ ಆಗ್ತಾ ಇತ್ತು ಇದನ್ನು ಅವರಿಂದ ನೆನಪಿಸ್ಕೋಸ್ಕರ ಜ್ಯೋತಿ ಯಾತ್ರೆಯ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಇದು ಮೂವತ್ತ್ ಮೂರನೇ ವರ್ಷ ಮಾಡ್ತಾ ಇದ್ದೀವಿ ಇವರೆಲ್ಲರೂ ನಮ್ಮ ದೇಶಕ್ಕೆ ಒಳ್ಳೆಯದಾಗಿ ಅವರು ಇನ್ನೂ ಬದುಕಿ ಬೇರೆ ಆಶಯ ಇದೆ ಅನ್ನೋ ದೃಷ್ಟಿಯಲ್ಲಿ ನಾವು ಯಾತ್ರ ನಡೆಸ್ತಾ ಇದ್ದೀವಿ